ಸಿಂಪಲ್ ಆಗೊಂದು ಲವ್ ಸ್ಟೋರಿ. ಅಂದು ಪೂರ್ವಿ ಕಾಲೇಜಿನಿಂದ ಮನೆಗೆ ಬಂದಾಗ ಅವಳ ಮುಖ ಕಳೆಗುಂದಿ ಹೋಗಿತ್ತು. ನಾನು ಕಾಲೇಜು ಬಿಡೋಣ ಅಂತಿದ್ದೀನಿ ಎಂದು ಪೂರ್ವಿ ಹೇಳಿದಾಗ ಸೌಮ್ಯ ಹಾಗೂ ರಾಮಯ್ಯ ಇಬ್ಬರು ಅವಳತ್ತ ಆಶ್ಚರ್ಯದಿಂದ ನೋಡಿದರು. ಯಾಕೆ, ಕಾಲೇಜಿನಲ್ಲಿ ತೊಂದರೆ ಆಯ್ತಾ? ಸೌಮ್ಯಳ ದನಿಯಲ್ಲಿ ಆತಂಕ ತುಂಬಿತ್ತು. ಇಲ್ಲ, ಕಾಲೇಜಿನಲ್ಲಲ್ಲ, ಮನೆ ಬಿಟ್ಟು ಹೊರಗೆ ಓಡಾಡಲು ಭಯ ಆಗೋಕೆ ಶುರು ಆಗ್ಬಿಟ್ಟಿದೆ ನನಗೆ. ಅಂಥದ್ದೇನಾಯಿತು? ಪೂರ್ವಿ ತಕ್ಷಣ ಉತ್ತರಿಸಲಿಲ್ಲ. ಸೌಮ್ಯ ಗಂಭೀರವಾದ ಮುಖ ಮಾಡಿಕೊಂಡು, ಮೊನ್ನೆ ನೀನು ಯಾರೋ ಹಿಂಬಾಲಿಸಿಕೊಂಡು ಬರ್ತಾರೆಂದು ಹೇಳಿದ್ಯಲ್ಲ, ಅದಕ್ಕೋಸ್ಕರನ ಪೂರ್ವಿ ಎಂದು ಕೇಳಿದಾಗ ಪೂರ್ವಿಯ ಕಣ್ಣುಗಳು ತುಂಬಿಕೊಂಡವು. ಹುಚ್ಚ ಹುಡುಗಿ, ಯಾರೋ ಫಾಲೋ ಮಾಡ್ಕೊಂಡು ಬರ್ತಾರೆ ಎಂದು ಕಾಲೇಜು ಬಿಟ್ಟು ಬಿಡೋ ನಿರ್ಧಾರ ಮಾಡಿದ್ದೀಯಾ? ಚೆನ್ನಾಗಿರೋ ಹುಡುಗಿರು ರಸ್ತೆಯಲ್ಲಿ ಓಡಾಡ್ತಿರುವಾಗ ಕೆಲವರು ಹಿಂಬಾಲಿಸ್ಕೊಂಡು ಬರ್ತಾರೆ. ಈಗಿನ ಕಾಲದ ಹುಡುಗಿರು ಎಷ್ಟು ಧೈರ್ಯವಾಗಿ ನಿಭಾಯಿಸ್ತಾರೆ. ನೀನೇನಮ್ಮ ಇಷ್ಟೊಂದು ಹೆದರ್ಕೊಳ್ಳೋದು? ರಾಮಯ್ಯನವರು ಅವಳಿಗೆ ಧೈರ್ಯ ತುಂಬಲು ಯತ್ನಿಸಿದರು. ಹಾಗಂದ್ರೆ ಹೆಂಗಪ್ಪ, ರಸ್ತೆಯಲ್ಲಿ ಹುಡುಗಿರೆಲ್ಲ ಸುಲಭವಾಗಿ ಸಿಕ್ಬಿಡ್ತಾರೆ ಅಂದ್ಕೊಂಡಿದ್ದಾರಾ? ಯಾವ ದುರುದ್ದೇಶ ಇಟ್ಕೊಂಡು ಹಿಂಬಾಲಿಸ್ತಾನೋ ಎಂದು ಪೂರ್ವಿಗೆ ಭಯ ಆಗಲ್ವಾ? ಸೌಮ್ಯ ತಂದೆಯನ್ನೇ ದಬಾಯಿಸಿದಳು. ಅಷ್ಟೊಂದು ಭಯ ಆಗೋದಾದರೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಸ್ಟೇಷನ್ನಲ್ಲಿ ಹೇಗಿದ್ರೂ ನನ್ನ ಫ್ರೆಂಡ್ ಸುರೇಶ್ ಅಂತ ಎ ಸಿ ಪಿ ಆಗಿದ್ದಾರೆ. ನಾನು ಬೇಕಾದರೆ ಜೊತೆಗೆ ಬಂದು ಅವರ ಹತ್ತಿರ ಮಾತಾಡ್ತೀನಿ. ರಾಮಯ್ಯನವರ ಸಲಹೆ ಸೌಮ್ಯಳಿಗೂ ಸರಿ ಎನ್ನಿಸಿತು. ಅಪ್ಪ ಹೇಳೋದು ಸರಿ ಅನಿಸುತ್ತೆ ಪೂರ್ವಿ, ಪೊಲೀಸ್ವರೆಗೂ ಹೋಗ್ಬೇಕಾ ಎಂದು ಪೂರ್ವಿ ಹೇಳಿದಾಗ ಸೌಮ್ಯ ರೇಗಿದಳು. ಹಾವು ಸಾಯ್ಬೇಕು ಕೋಲು ಮುರಿಬಾರ್ದು ಅನ್ನೋ ರೀತಿ ಆಡ್ತೀಯಾ? ಪೊಲೀಸ್ ಪ್ರೊಟೆಕ್ಷನ್ ಕೇಳಿದ್ರೆ ತಪ್ಪೇನು? ತಂದೆ ಮಗಳ ಒತ್ತಾಯಕ್ಕೆ ಮಣಿದು ಪೂರ್ವಿ ಒಲ್ಲದ ಮನಸ್ಸಿನಿಂದಲೇ ಪೊಲೀಸ್ ಸ್ಟೇಷನ್ಗೆ ಹೊರಟಳು. ಬಹಳ ದಿನಗಳ ನಂತರ ಭೇಟಿಯಾದ ಗೆಳೆಯನನ್ನು ಎ ಸಿ ಪಿ ಸುರೇಶ್ ಆತ್ಮೀಯವಾಗಿ ಸ್ವಾಗತಿಸಿದರು. ಸುರೇಶ್, ಈ ಹುಡುಗಿ ಪೂರ್ವಿ ಅಂತ ನನ್ನ ಮಗಳ ಗೆಳತಿ. ಇವಳು ನಮ್ಮ ಮನೆ ಪಕ್ಕ ಇರೋ ಬಾಡಿಗೆ ಮನೆಯಲ್ಲಿರೋದು. ಪ್ರತಿದಿನ ಅವಳು ಕಾಲೇಜಿಗೆ ಹೋಗಿ ಬರಬೇಕಾದ್ರೆ ಯಾರೋ ಫಾಲೋ ಮಾಡ್ತಾರಂತೆ, ತುಂಬ ಹೆದರ್ಕೊಂಡಿದ್ದಾಳೆ. ರಾಮಯ್ಯನವರು ಸಂಪೂರ್ಣವಾಗಿ ವಿವರಿಸಿದರು. ಸುರೇಶ್ ಪೂರ್ವಿಯ ಕಡೆ ತಿರುಗಿದರು. ಯಾರಮ್ಮ ನಿಮ್ಮನ್ನು ಫಾಲೋ ಮಾಡ್ಕೊಂಡು ತೊಂದರೆ ಕೊಡ್ತಿರೋದು ಎನ್ನುವಷ್ಟರಲ್ಲಿ ಪೂರ್ವಿಯ ಗಂಟಲಿನ ದ್ರವ ಆರಿತು. ಆ ವ್ಯಕ್ತಿ ನಿಮಗೆ ಪರಿಚಯ ಇಲ್ವಾ? ಇಲ್ಲ ಎನ್ನುವಂತೆ ತಲೆಯಲ್ಲಾಡಿಸಿದಳು. ಹತ್ತಿರ ಬಂದು ನಿಮ್ಮ ಜೊತೆ ಮಾತಾಡೋದಾಗ್ಲಿ ಇಂಡೀಸೆಂಟ್ ಆಗಿ ಬಿಹೇವ್ ಮಾಡೋದಾಗ್ಲಿ ಮಾಡ್ತಾರಾ? ಸುರೇಶ್ ಅವರ ಪ್ರಶ್ನೆಗೆ ಪೂರ್ವಿಯ ಮುಖದಲ್ಲಿ ಗೊಂದಲ ಇಣುಕಿತು. ಇಲ್ಲ. ಮತ್ತೆ ಅಷ್ಟೊಂದು ಎದುರ್ಕೊಳ್ಳೋಕೆ ಕಾರಣ? ನನ್ನ ಜೀವಕ್ಕೇನಾದರೂ ಅಪಾಯ ಇದೆಯೇನೋ ಅಂತ ಭಯ ಆಗುತ್ತೆ. ಪೂರ್ವಿ ಹೇಳಿದೊಡನೆ ಸುರೇಶ್ ನಕ್ಕರು. ಜೀವ ತೆಗೆಯೋದು ಅಷ್ಟು ಸುಲಭ ಅಲ್ಲ ಮೇಡಮ್. ಸರಿ, ನೀವು ಏನು ಮಾಡ್ತಾ ಇದ್ದೀರಾ? ಎಂ ಸಿ ಎ ವಿದ್ಯಾರ್ಥಿನಿ. I C. ನಿಮ್ಮ ಜೊತೆ ಸ್ಟಡಿ ಮಾಡೋರೆಲ್ಲ ಹೇಗೆ? ಪರವಾಗಿಲ್ಲ, ಎಲ್ಲರೂ ಫ್ರೆಂಡ್ಲಿಯಾಗಿರ್ತಾರೆ. ಸುರೇಶ್ ಯೋಚಿಸುತ್ತಾ ಸ್ವಲ್ಪ ಸಮಯದ ಬಳಿಕ, ತಪ್ಪು ತಿಳ್ಕೊಬೇಡಿ, ವೈಯಕ್ತಿಕವಾಗಿ ನಿಮಗೆ ಯಾರ ಜೊತೆಯಲ್ಲಾದರೂ ಹೆಚ್ಚು ಸ್ನೇಹ ಇದೆಯೇ ಎಂದು ಕೇಳಿದಾಗ ಪೂರ್ವಿ, ಇಲ್ಲ, ಖಂಡಿತ ಇಲ್ಲ. ಹೋಗ್ಲಿ, ಯಾರ ಜೊತೆಯಲ್ಲಾದರೂ ಮನಸ್ತಾಪ ಏನಾದರೂ ಆಗಿತ್ತೇ? ಇಲ್ಲ ಸರ್, ಸಾಮಾನ್ಯವಾಗಿ ನಾನು ಕಾಲೇಜಿನಲ್ಲಿ ಯಾರ ಜೊತೆಯೂ ಜಾಸ್ತಿ ಮಿಂಗಲಾಗಲ್ಲ, ನನ್ನ ಪಾಡಿಗೆ ನಾನು ಇರುತ್ತೇನೆ. ಪೂರ್ವಿ ಹೇಳಿದಾಗ ಸುರೇಶ್ ನೀಳವಾದ ಉಸಿರು ಹೊರಚೆಲ್ಲಿದರು. ನೀವು ಮನೆಯಲ್ಲಿ ಯಾರೆಲ್ಲ ಇರೋದು? ನಾನೊಬ್ಬಳೇ ಇರೋದು. ನಿಮ್ಮ ಮನೆಯವರೆಲ್ಲ ಎಲ್ಲಿದ್ದಾರೆ? ಅವರೆಲ್ಲ ಊರಲ್ಲಿದ್ದಾರೆ. ಮತ್ತೆ ನೀವೇನು ಒಬ್ಬರೇ ಇಲ್ಲಿರೋದು ಎಂದರು ಸುರೇಶ್ ಆಶ್ಚರ್ಯದಿಂದ.
ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಲು ಇಲ್ಲಿಗೆ ಬಂದಿರೋದು. ನಿಮ್ಮ ಫ್ಯಾಮಿಲಿ ಕಡೆಯಿಂದ ಯಾರಾದರೂ ಶತ್ರುಗಳಿದ್ದಾರೆಯೇ? ಇಲ್ಲ. ಪೂರ್ವಿ ಮೆಲ್ಲನುಸಿರಿದಳು. ಸುರೇಶ್ ಈಗ ಗೊಂದಲದಲ್ಲಿ ಬಿದ್ದರು. ಹೋಗ್ಲಿ, ನಿಮಗೆ ಯಾರ ಬಗ್ಗೆ ಏನಾದರೂ ಅನುಮಾನ ಇದೆಯೇ? ನಿಮ್ಮ ಹಿಂಬಾಲಿಸಿಕೊಂಡು ಬಂದು ತೊಂದರೆ ಮಾಡೋಕ್ಕೆ ಪ್ರಯತ್ನಿಸುತ್ತಿದ್ದಾರೆಂದು? ಅನುಮಾನ ಅಂತ ಯಾರ ಬಗ್ಗೆನೂ ಬೆರಳು ಮಾಡಿ ತೋರ್ಸೋಕ್ಕಾಗಲ್ಲ ಸರ್. ಆದರೆ ಆ ವ್ಯಕ್ತಿ ಇಲ್ಲಿಯವರೇ ಆಗಿರಬೇಕು. ಪೂರ್ವಿಯ ಮಾತು ಕೇಳಿ ಸುರೇಶ್ ತಮ್ಮ ಸೀಟಿಗೆ ಬೆನ್ನು ಒರಗಿಸಿಕೊಂಡು ಕುಳಿತರು. ಐಸಿ, ನಮ್ಮ ಇನ್ಸ್ಪೆಕ್ಟರ್ ಹತ್ತಿರ ಒಂದು ಕಂಪ್ಲೇಂಟ್ ಬರೆದುಕೊಡಿ. ಒಂದೆರಡು ದಿನ ನಮ್ಮ ಸ್ಟೇಷನ್ ಪೇದೆಯೊಬ್ಬರನ್ನು ನಿಮ್ಮ ಹಿಂದೆ ಬರೋ ಹಾಗೆ ಏರ್ಪಾಟ್ ಮಾಡ್ತೀನಿ. ನಿಮ್ಮನ್ನು ಯಾರು ಫಾಲೋ ಮಾಡ್ತಾ ಇದ್ದಾರೆ ಎಂದು ಗೊತ್ತಾಗುತ್ತೆ. ತುಂಬ thanks. ಅಷ್ಟು ಸಹಾಯ ಮಾಡಿದ್ರೆ ಪಾಪ ಆ ಹುಡುಗಿಗೆ ಬಹಳ ಉಪಕಾರವಾಗುತ್ತೆ. ರಾಮಯ್ಯನವರು ಎದ್ದು ನಿಂತು ಅವರ ಕೈ ಕುಲುಕಿದರು. ಹೀಗೀಗ ಹೆಣ್ಣು ಮಕ್ಕಳು ಹಾಡಗಲಲ್ಲೂ ನೆಮ್ಮದಿಯಾಗಿ ಓಡಾಡ್ಕೊಂಡು ಇರೋ ಹಾಗಿಲ್ಲ. ಅಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. Don't worry, ಎರಡು ದಿನದಲ್ಲಿ ಅವನನ್ನು ಪತ್ತೆ ಹಚ್ತೀವಿ. ಸುರೇಶ್ ಭರವಸೆ ನೀಡಿ ಅವರನ್ನು ಬೀಳ್ಕೊಟ್ಟರು. ಅವರ ಆದೇಶದಂತೆ ಪೊಲೀಸ್ ಪೇದೆಯೊಬ್ಬರು ಎರಡು ದಿನ ಪೂರ್ವಿಯ ಜೊತೆ ಬಂದಿದ್ದರು. ಸುತ್ತಮುತ್ತಲು ಯಾವ ಅನುಮಾನಾಸ್ಪದ ವ್ಯಕ್ತಿಯೂ ಗೋಚರವಾಗಲಿಲ್ಲ. ಅವಳಿಗೆ ತೊಂದರೆ ಕೊಡುತ್ತಿರುವ ವ್ಯಕ್ತಿ ಯಾರೆಂದು ತಿಳಿಯಲಾರದೆ ಸುರೇಶ್ ಗೊಂದಲಕ್ಕೀಡಾದರು. ಬಹುಶಃ ನೀವು ಪೊಲೀಸ್ ರಕ್ಷಣೆ ತೆಗೆದುಕೊಂಡಿರುವುದು ಆ ವ್ಯಕ್ತಿಗೆ ಗೊತ್ತಾಗಿ ಬಿಟ್ಟಿರಬೇಕು. ಅದಕ್ಕೆ ಜಾಗರೂಕನಾಗಿ ಬಿಟ್ಟಿದ್ದಾನೆ ಅನಿಸುತ್ತೆ. ಇನ್ಮುಂದೆ ಅವನಿಂದ ನಿಮಗೆ ಹೆಚ್ಚು ತೊಂದರೆ ಬರಲಾರದು ಮೇಡಮ್. ಸ್ವಲ್ಪ ದಿನಗಳು ನೋಡಿ, ಮತ್ತೆ ನಿಮಗೇನಾದರೂ ಪ್ರಾಬ್ಲಮ್ ಕಂಡು ಬಂದರೆ ತಕ್ಷಣ ನನಗೆ ತಿಳಿಸಿ ಎಂದು ಪೂರ್ವಿಗೆ ಆದೇಶ ನೀಡಿದರು. ಪೂರ್ವಿಯ ಸಮಸ್ಯೆ ಪರಿಹಾರ ಸಿಗದಿರುವುದು ರಾಮಯ್ಯನವರಿಗೂ ಬೇಸರ ತರಿಸಿತ್ತು. ನಾನೊಂದೆರಡು ದಿನ ನಿನ್ನ ಜೊತೆ ಬರಲೇನಮ್ಮ ಎಂದು ಕೇಳಿದರು. ಅವರ ಅಂತಃಕರಣಕ್ಕೆ ಸೋತ ಪೂರ್ವಿ, ಬೇಡ ಅಂಕಲ್, ಪರವಾಗಿಲ್ಲ, ರಸ್ತೆ ತುಂಬ ಜನ ಇರ್ತಾರೆ, ಆ ವ್ಯಕ್ತಿ ನನಗೆ ತೊಂದರೆ ಮಾಡಲಾರ ಅನಿಸುತ್ತೆ. ಹಾಗೇನಾದರೂ ತೊಂದರೆ ಮಾಡಿದರೆ ತಕ್ಷಣ ತಿಳಿಸೋಕೆ ನಿಮ್ಮ ಫ್ರೆಂಡ್ ಹೇಳಿದ್ದಾರಲ್ಲ ಎಂದು ಅವರ ಸಲಹೆಯನ್ನು ನಯವಾಗಿ ನಿರಾಕರಿಸಿದಳು. ಮತ್ತೆ ಅವಳ ದಿನಚರಿ ಯಾಂತ್ರಿಕವಾಗಿ ಸಾಗುತ್ತಿತ್ತು. ಅಂದು ಬೆಳಿಗ್ಗೆ ಕಾವೇರಿ ರಾಮಯ್ಯನವರ ಮನೆಗೆ ತುರ್ತಾಗಿ ಫೋನ್ ಮಾಡಿದರು. ಭಾನುವಾರ ಸಾಯಂಕಾಲ ನಮ್ಮ ಭುವನ್ಗೆ ಹುಡುಗಿ ನೋಡಲು ಹುಡುಗಿ ಮನೆಗೆ ಹೋಗೋಣ ಅಂತಿದ್ದೀನಿ ಅಣ್ಣ. ನಮ್ಮ ಮನೆಯಲ್ಲಿ ಹಿರಿಯರು ಅಂತ ನೀವೇ ಅಲ್ವಾ ಅಣ್ಣ ಇರೋದು? ನೀವು ಸೌಮ್ಯ ಜೊತೆಗಿದ್ದರೆ ನನಗೂ ಖುಷಿಯಾಗುತ್ತದೆ. ನೀವಿಬ್ಬರು ಶನಿವಾರ ಸಂಜೆಯೇ ಬಂದು ಬಿಡಿ ಎಂದಾಗ ರಾಮಯ್ಯನವರಿಗೆ ನಿರಾಕರಿಸಲಾಗದೆ ಹೋಗಲು ಒಪ್ಪಿಕೊಂಡರು. ಆದರೆ ಅದೇ ದಿನ ಮಧ್ಯಾಹ್ನ ಭುವನ್ ಇದ್ದಕ್ಕಿದ್ದಂತೆ ರಾಮಯ್ಯನವರ ಮನೆಗೆ ಬಂದಾಗ ರಾಮಯ್ಯನವರು ಹೊರಗಡೆ ಹೋಗಿದ್ದರು. ಸೌಮ್ಯ ಅವನನ್ನು ಸ್ವಾಗತಿಸಿ, ಬಾರೋ ಮದುಮಗ, ಅತ್ತೆ ಮಧ್ಯಾಹ್ನ ಫೋನ್ ಮಾಡಿದ್ದರು, ಆದಷ್ಟು ಬೇಗ ನಮಗೆ ಮದುವೆ ಊಟ ಹಾಕಿಸ್ತೀಯಂತೆ ಎಂದು ಹೇಳಿದಾಗ ಅವನ ಮುಖ ಗಂಭೀರವಾಯಿತು. ಹೋ, ನನಗೂ ಫೋನ್ ಮಾಡಿ ಹೇಳಿದ್ರು. ಹುಡುಗಿಯ ಹೆಸರೇನು, ಏನು ಮಾಡ್ಕೊಂಡಿದ್ದಾಳಂತೆ, ಫೋಟೋ ನೋಡಿದ್ದೀಯಾ, ನೋಡೋಕೆ ಹೇಗಿದ್ದಾಳೆ ಎಂದು ಸೌಮ್ಯ ಕುತೂಹಲದಿಂದ ಕೇಳಿದಳು. ಭುವನ್, ಅದೆಲ್ಲ ಏನು ಗೊತ್ತಿಲ್ಲ ಕಣೆ, ತಿಳಿದುಕೊಳ್ಳೋ ಆಸಕ್ತಿಯೂ ನನಗಿಲ್ಲ ಎಂದಾಗ ಸೌಮ್ಯ ಆಶ್ಚರ್ಯದಿಂದ ಅವನನ್ನು ನೋಡುತ್ತಾ ಕುಳಿತಳು. ಯಾಕೋ, ಏನಾಯಿತು? ಅಮ್ಮ ನೋಡಿರೋ ಹುಡುಗಿಯನ್ನು ನೋಡೋಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ನನ್ನ ಆಸೆ ಅಮ್ಮನಿಗೆ ಗೊತ್ತಾಗೋದೇ ಇಲ್ಲ. ಅವರು ನೋಡಿದ ಹುಡುಗಿ ನನಗೆ ಇಷ್ಟ ಆಗಲ್ಲ ಅಂತ ನನಗೆ ಗೊತ್ತಿದೆ.
ಅವನ ಮಾತು ಕೇಳಿ ಹುಡುಗಿ ಹೇಗಿರಬೇಕು ಎಂದು ನಿನಗಾಸೆ ಎಂದು ಸೌಮ್ಯ ಕುತೂಹಲದಿಂದ ಕೇಳಿದಳು. ಅವಳು ಹೇಗೆ ಇರಲಿ, ಎಂಟಿ ಅಂತ ಕನ್ಸಿಡರ್ ಮಾಡೋಕೆ ಮುಂಚೆ ಸ್ವಲ್ಪನಾದರೂ ಅವಳನ್ನು ಅರ್ಥ ಮಾಡ್ಕೋಬೇಕಲ್ವ ನಾನು? ನಾನು ಹೋದ್ಸಲ ನಿಮ್ಮ ಮನೆಗೆ ಬಂದಾಗ ಒಂದು ವಿಷಯ ಹೇಳೋಣ ಅಂತಿದ್ದೆ. ಸೌಮ್ಯ ಮೆಲ್ಲನೆ ಹೇಳಿದಾಗ ಭುವನ್ ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡಿದ. ಏನದು? ನನ್ನ ಕ್ಲಾಸ್ನಲ್ಲಿ ಪೂರ್ವಿ ಅಂತಿದ್ದಾಳೆ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಕೂಡ. ಈಗ ನಮ್ಮ ಮನೆ ಪಕ್ಕ ಸಣ್ಣ ಮನೆ ಇದೆಯಲ್ಲ, ಅದರಲ್ಲಿ ಬಾಡಿಗೆಗಿದ್ದಾಳೆ. ತುಂಬ ಒಳ್ಳೆ ಹುಡುಗಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿದ್ದಾಳೆ ಗೊತ್ತಾ? ಆದರೆ ಅಷ್ಟೇ ಸಿಂಪಲ್ ಕೂಡ. ಒಂದ್ಸಲ ನಿನಗೆ ಪರಿಚಯ ಮಾಡಿಸ್ತೀನಿ. ಈಗ ಅವಳು ಮನೆಯಲ್ಲಿಲ್ಲ, ಕಾಲೇಜು ಮುಗಿದ ತಕ್ಷಣ ಕೆಲಸಕ್ಕೆ ಹೋಗ್ತಾಳೆ. ಪಾಪ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಕಲಿತಾ ಇದ್ದಾಳೆ ಎನ್ನುತ್ತಿದ್ದಂತೆ ಭುವನ್ ಅವಳ ಮಾತು ತಡೆದ. ಇದೆಲ್ಲ ನನ್ನ ಹತ್ತಿರ ಯಾಕೆ ಹೇಳ್ತಿದ್ದೀಯಾ? ಅವಳು ಏನಾದರೂ ಮಾಡ್ತಾ ಇರಲಿ, ಅದೆಲ್ಲ ನನಗೆ ಯಾಕೆ? ಅವನ ಧ್ವನಿಯಲ್ಲಿದ್ದ ಅಸಮಾಧಾನ ಗಮನಿಸಿ ಸೌಮ್ಯಳ ಮನಸ್ಸಿನಲ್ಲಿ ಮೂಡಿದ ಉತ್ಸಾಹ ಮರೆಯಾಯಿತು. ನಾನು ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕು ಅಂದುಕೊಂಡು ಬಂದೆ, ನೀನು ಬೇರೆ ವಿಷಯ ಹೇಳಿ ನನ್ನ ಮೂಡ್ ಹಾಳು ಮಾಡ್ತಿದ್ದೀಯಾ ಎಂದಾಗ ಸೌಮ್ಯ ಅವನನ್ನೇ ನೋಡಿದಳು. ಏನದು ನನ್ನ ಹತ್ತಿರ ಹೇಳ್ಕೊಳ್ಳೋ ಅಂಥ ವಿಷಯ? ಫೇಸ್ಬುಕ್ ಮೂಲಕ ನನಗೆ ಇತ್ತೀಚೆಗೆ ಭೂಮಿಕಾ ಅಂತ ಒಂದು ಹುಡುಗಿ ಪರಿಚಯ ಆಗಿದ್ದಾಳೆ. ಆಗಾಗ ಚಾಟಿಂಗ್ ಮಾಡ್ತಿರ್ತೀವಿ. ಅವಳನ್ನು ಇದುವರೆಗೂ ನೋಡಿಲ್ಲ. ಆದರೆ ಎಂದು ಸಂಕೋಚದಿಂದ ಮಾತು ನಿಲ್ಲಿಸಿ ಮುಗುಳ್ನಗೆ ಬೀರಿದ. ಆ ಹುಡುಗಿಯನ್ನು ಇಷ್ಟಪಟ್ಟಿದ್ದೀಯಾ ಅನ್ನೋ? ಭುವನ್ ನಕ್ಕು, ಅವಳ ಸ್ವಭಾವ ನನಗೆ ತುಂಬ ಇಷ್ಟವಾಗಿದೆ. ಅಮ್ಮನಿಗಿನ್ನೂ ಹೇಳಿಲ್ಲ, ಯಾಕೆಂದರೆ ಅವಳನ್ನು ಮೀಟ್ ಮಾಡಿ ಅವಳ ಅಭಿಪ್ರಾಯ ತಿಳ್ಕೊಳ್ಳೋವರೆಗೂ ಮುಂದುವರಿಯೋದು ಬೇಡ ಅಂದ್ಕೊಂಡಿದ್ದೇನೆ. ಅಷ್ಟರಲ್ಲಿ ಈ ಅಮ್ಮ ಬೇರೆ ಯಾವುದೋ ಹುಡುಗಿಯನ್ನು ಕರ್ಸೋಕೆ ಏರ್ಪಾಟ್ ಮಾಡಿಬಿಟ್ಟಿದ್ದಾಳೆ. ಈಗ ಈ ವಿಷಯ ನನಗೆ ಯಾಕೆ ಹೇಳ್ತಿದ್ದೀಯಾ ಎಂದು ಸೌಮ್ಯ ಪ್ರಶ್ನಿಸಿದಾಗ ಭುವನ್ ಅವಳ ಕೈ ಹಿಡಿದುಕೊಂಡು, ನಿನ್ನನ್ನೇ ನಂಬಿಕೊಂಡು ಬಂದಿದ್ದೀನಿ ಕಣೆ, ಪ್ಲೀಸ್ ಅಮ್ಮನ ಹತ್ತಿರ ನೀನೇ ಮಾತಾಡಿ ಭಾನುವಾರ ಹುಡುಗಿಯ ಮನೆಗೆ ಹೋಗದೇ ಇರೋ ಹಾಗೆ ಮಾಡು. ಭುವನ್ ಗೋಗರೆಯುವುದನ್ನು ಕಂಡು ಅವಳ ಮನಸ್ಸು ಕರಗಿತು. ಖಂಡಿತ ಅತ್ತೆ ಹತ್ತಿರ ಹೇಳೋಕೆ ಟ್ರೈ ಮಾಡ್ತೀನಿ ಕಣೋ, ಆದರೆ ಎಷ್ಟರ ಮಟ್ಟಿಗೆ ನನ್ನ ಮಾತು ಕೇಳ್ತಾರೆ ಅಂತ ಗೊತ್ತಿಲ್ಲ. ಸೌಮ್ಯಳ ಮಾತಿನಂತೆ ಕಾವೇರಿ ಅವಳ ಸಲಹೆಯನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇಷ್ಟು ಬೇಗ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾನಾ? ಇನ್ನೇನು ವಯಸ್ಸಾದ ಮೇಲೆ ಮದುವೆ ಆಗ್ತಾನಂತ? ಹೆಣ್ಣಿನ ಕಡೆಯವರಿಗೆ ಆಗಲೇ ಭಾನುವಾರ ಬರ್ತೇವೆ ಅಂತ ಹೇಳ್ಬಿಟ್ಟಿದ್ದೀನಿ. ಈಗ ನನ್ನ ಮಗನಿಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾಚಿಕೆಗೇಡು. ಈಗಲೇ ಹೀಗೆ ರೇಗಾಡುವ ಅತ್ತೆ ಇನ್ನು ಭೂಮಿಗಳ ವಿಷಯ ಕೇಳಿದ್ರೆ ಇನ್ನೆಷ್ಟು ಕೋಪ ಮಾಡ್ಕೊಳ್ತಾರೋ ಎಂದು ಊಹಿಸಿದ ಸೌಮ್ಯ ಆ ವಿಚಾರ ಬಾಯ್ಬಿಡಲಿಲ್ಲ. ನೀನು ಅವನನ್ನು ಸಪೋರ್ಟ್ ಮಾಡಿಕೊಂಡು ಬರ್ತೀಯಲ್ಲ ಸೌಮ್ಯ, ಇನ್ನೊಂದು ಸಲ ಅವನು ನಿಮ್ಮ ಮನೆಗೆ ಬಂದು ಏನಾದರೂ ಹೇಳಿಕೊಂಡರೆ ನೀನು ಅಣ್ಣ ಇಬ್ಬರು ಬೈದು ಬುದ್ಧಿ ಹೇಳಿ ಕಳಿಸಿ ಎಂದು ಕಾವೇರಿ ಹೇಳಿದಾಗ ತಾನು ಇನ್ನೇನು ಮಾತಾಡಿ ಪ್ರಯೋಜನವಿಲ್ಲವೆಂದು ನೆನೆದು ಸೌಮ್ಯ ಫೋನ್ ಇಟ್ಟಳು. ಭುವನ್ ತನ್ನ ಮನೆಗೆ ಹೋದವನೇ ಫೇಸ್ಬುಕ್ನಲ್ಲಿ ಭೂಮಿಕಾ ಜೊತೆ ಚಾಟಿಂಗ್ ಮಾಡಲು ಆರಂಭಿಸಿದ. ಆಯ್ ಭೂಮಿ ಎಂದು ಮೆಸೇಜ್ ಮಾಡಿ ಭುವನ್ ಭೂಮಿಯ ಪ್ರತಿಕ್ರಿಯೆಗೆ ಕಾಯುತ್ತಿದ್ದ.
ಭೂಮಿ ಹಾಯ್ ಎಂದು ರಿಪ್ಲೈ ಮಾಡಿದ ತಕ್ಷಣ ಅವನ ಮುಖ ಅರಳಿತು. ನಾವಿಬ್ಬರು ಯಾವಾಗ ಮೀಟ್ ಮಾಡೋದು? ನಿನ್ನನ್ನು ನೋಡುವ ಕಾತರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಭುವನ್ ಕಳುಹಿಸಿದ ಉತ್ತರ ನೋಡಿ ಅವಳ ತುಟಿಗಳಲ್ಲಿ ಕಿರುನಗೆ ಮೂಡಿತು. ನನಗೂ ನಿಮ್ಮನ್ನು ನೋಡಬೇಕಂತ ಆಸೆಯಾಗ್ತಾ ಇದೆ, ಆದರೆ ಈ ತಿಂಗಳು ಸ್ವಲ್ಪ ಬ್ಯುಸಿ ಇದ್ದೇನೆ, ಮುಂದಿನ ತಿಂಗಳು ಖಂಡಿತವಾಗಿಯೂ ಮೀಟ್ ಮಾಡೋಣ ಎಂದು ಭೂಮಿ ಮೆಸೇಜ್ ಮಾಡಿದಳು. ಭುವನ್ ಪ್ರತಿಕ್ರಿಯೆ ನೀಡುವ ಮುನ್ನವೇ ಅವಳ ಸಂಪರ್ಕ ಕಡಿಯಿತು. ಅವನು ಕನಸು ಕಾಣ್ತಾ ಹಾಗೆಯೇ ಸೋಫಾಕ್ಕೊರಗಿ ಕುಳಿತು ಭೂಮಿ ಹೇಗಿರುವವಳೆಂದು ನಾನಾ ವಿಧದಲ್ಲಿ ಊಹೆ ಮಾಡುತ್ತಾ ನಿದ್ದೆಗೆ ಜಾರಿದ. ಇತ್ತ ಶನಿವಾರವೇ ರಾಮಯ್ಯ ತಮ್ಮ ಮಗಳ ಜೊತೆ ತಂಗಿಯ ಮನೆಗೆ ಬಂದರು. ಮನೆಗೆ ಬಂದ ಅವರಿಬ್ಬರನ್ನು ಆತ್ಮೀಯವಾಗಿ ಸ್ವಾಗತಿಸಿದಳು ರಾಮಯ್ಯನವರ ತಂಗಿ ಕಾವೇರಿ. ಭುವನ್ ಎಲ್ಲಿ ಕಾಣಿಸ್ತಾ ಇಲ್ಲ ಎಂದು ಕೇಳಿದರು ರಾಮಯ್ಯನವರು. ಅವನಿಗೆ ನಾಳೆ ಹುಡುಗಿ ನೋಡಕ್ಕೆ ಹೋಗೋದು ಇಷ್ಟ ಇಲ್ಲ. ಈಗಿನ ಕಾಲದ ಮಕ್ಕಳಿಗೆ ನಮ್ಮ ಆಸೆ ಆಕಾಂಕ್ಷೆ ಹೇಗೆ ಗೊತ್ತಾಗುತ್ತೆ ನೀವೇ ಹೇಳು. ನಾಳೆ ಹೋಗೋದು ಬೇಡ ಅಂತ ಸಿಟ್ಟಲ್ಲಿ ರೂಮಲ್ಲಿ ಕೂತಿದ್ದಾನೆ ಎಂದು ಗೊಣಗಿದರು. ಸರಿ, ನಾನೇ ಅವನ ಹತ್ತಿರ ಹೋಗಿ ಮಾತಾಡಿ ಬರ್ತೇನೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವನು ನಾಳೆ ಬರಲು ಒಪ್ಪಿಕೊಳ್ತಾನೆ, ಅವನನ್ನು ಒಪ್ಪಿಸೋ ಜವಾಬ್ದಾರಿ ನನ್ನದು ಎಂದು ಹೇಳಿ ಭುವನ್ನ ರೂಮಿನತ್ತ ತೆರಳಿದರು ರಾಮಯ್ಯನವರು. ಮಾವ, ನೀವು ಯಾವಾಗ ಬಂದ್ರಿ? ನನಗೆ ಗೊತ್ತೇ ಆಗಿಲ್ಲ. ನಾವು ಬಂದು ಸ್ವಲ್ಪ ಹೊತ್ತಾಯಿತು. ನಿನ್ನ ಹತ್ತಿರ ಮಾತಾಡೋಣ ಅಂತ ನಿನ್ನನ್ನು ಹುಡುಕಿಕೊಂಡು ನಿನ್ನ ರೂಮಿನತ್ತ ಬಂದೆ. ಹೇಳಿ ಮಾವ, ಏನು ವಿಷಯ? ನೀನು ಯಾಕೆ ನಾಳೆ ಹುಡುಗಿ ಮನೆಗೆ ಹೋಗಲು ಒಪ್ಪಿಕೊಳ್ತಾ ಇಲ್ಲ? ನನಗೆ ಈಗಲೇ ಮದುವೆ ಆಗಲು ಇಷ್ಟ ಇಲ್ಲ, ಅದಕ್ಕೆ ಒಪ್ಕೊಳ್ತಾ ಇಲ್ಲ. ನಾಳೆ ಹುಡುಗಿ ನೋಡು, ಇಷ್ಟ ಆಗಿಲ್ಲ ಅಂದರೆ ಮದುವೆ ಒಪ್ಕೊಳ್ಬೇಡ, ಮತ್ತೆ ಬೇರೆ ಹುಡುಗಿ ನೋಡಿದ್ರೆ ಆಯಿತು, ಅದರಿಂದ ನಿನ್ನ ಅಮ್ಮನಿಗೂ ಬೇಜಾರಾಗಲ್ಲ ಎಂದಾಗ ಭುವನ್ಗೂ ಸರಿ ಎನ್ನಿಸಿತು. ಮರುದಿನ ಹುಡುಗಿಯ ಮನೆಯತ್ತ ಅವರ ಪಯಣ ಆರಂಭವಾಯಿತು. ಹುಡುಗಿಯ ಮನೆ ತಲುಪಿದಾಗ ಇವರನ್ನು ಹುಡುಗಿಯ ಮನೆಯವರು ಆದರದಿಂದ ಬರಮಾಡಿಕೊಂಡರು. ಪ್ರಯಾಣ ಹೇಗಿತ್ತು, ಏನಾದರೂ ತೊಂದರೆ ಆಯಿತೇ ಎಂದು ವಿಚಾರಿಸಿದರು ಹುಡುಗಿಯ ತಂದೆ ಗೋವಿಂದಯ್ಯನವರು. ತುಂಬ ಚೆನ್ನಾಗಿತ್ತು, ಏನೂ ತೊಂದರೆಯಾಗಿಲ್ಲ ಎಂದರು ರಾಮಯ್ಯನವರು. ತುಂಬ ಸಂತೋಷ ಎಂದು ಹೇಳಿ ತಮ್ಮ ಮನೆಯವರನ್ನೆಲ್ಲ ಪರಿಚಯ ಮಾಡಿ ತಮ್ಮ ಪತ್ನಿಯ ಬಳಿ ತಮ್ಮ ಮಗಳು ಸಾನ್ವಿಯನ್ನು ಕರೆದುಕೊಂಡು ಬರುವಂತೆ ಗೋವಿಂದಯ್ಯನವರು ಸೂಚಿಸಿದರು. ಸಾನ್ವಿ ಇವರ ಮುಂದೆ ಬಂದ ತಕ್ಷಣ ರಾಮಯ್ಯನವರು ಭುವನ ಬಳಿ ಹುಡುಗಿಯನ್ನು ನೋಡಿದ್ಯಾ, ಹೇಗಿದ್ದಾಳೆ, ಇಷ್ಟ ಆಗಿದ್ದಾಳಲ್ವಾ ಎಂದಾಗ ನಾನು ಹುಡುಗಿ ಜೊತೆ ಮಾತಾಡಬಹುದಾ ಎಂದು ರಾಮಯ್ಯನವರ ಕಿವಿಯಲ್ಲಿ ಮೆಲ್ಲಗೆ ಕೇಳಿದ ಭುವನ್. ರಾಮಯ್ಯನವರು ನಮ್ಮ ಭುವನ್ ಸಾನ್ವಿ ಜೊತೆ ಮಾತಾಡಬೇಕಂತೆ ಎಂದಾಗ ಅದಕ್ಕೇನಂತೆ, ಹೊರಗಡೆ ಹೋಗಿ ಮಾತಾಡಿಕೊಂಡು ಬರಲಿ ಎಂದರು ಗೋವಿಂದಯ್ಯನವರು. ಭುವನ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಈ ಮದುವೆ ಇಷ್ಟ ಇಲ್ಲ ಅಂತ ಸಾನ್ವಿ ಹತ್ತಿರ ಹೇಳಿಬಿಡಬೇಕು ಅಂದುಕೊಂಡ. ಆದರೆ ಅಷ್ಟರಲ್ಲೇ ಸಾನ್ವಿ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಈಗಾಗಲೇ ಬೇರೆಯವರನ್ನು ಇಷ್ಟಪಡ್ತಿದ್ದೀನಿ ಎಂದು ಭುವನ್ ಬಳಿ ಹೇಳಿಯೇ ಬಿಟ್ಟಳು. ಭುವನ ಸಂತೋಷಕ್ಕೆ ಪಾರವೇ ಇಲ್ಲ. ಆದರೆ ಅವಳ ಮುಂದೆ ಖುಷಿಯನ್ನು ತೋರ್ಪಡಿಸಲಾಗದೆ ಸಾನ್ವಿಯನ್ನು ಗಂಭೀರವಾದ ಮುಖ ಮಾಡಿಕೊಂಡೇ ಪ್ರಶ್ನಿಸಲು ಆರಂಭಿಸಿದ. ನಿಮ್ಮ ಮನೆಯವರಿಗೆ ಈ ವಿಷಯ ಗೊತ್ತಿಲ್ವಾ? ನಿಮಗೆ ನನ್ನ ಜೊತೆ ಮದುವೆ ಮಾಡಲು ತಯಾರಾಗಿದ್ದಾರೆ ಎಂದು ಭುವನ್ ಕೇಳಿದಾಗ ಮನೆಯವರಿಗೆ ಗೊತ್ತಿದೆ, ಅವರು ನನ್ನ ಮದುವೆ ಸಂದೀಪ್ನ ಜೊತೆ ಮಾಡಲು ತುಂಬ ಪ್ರಯತ್ನಪಟ್ಟರು. ಆದರೆ ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಸಂದೀಪ್ ಇಂದು ನನ್ನನ್ನು ಮದುವೆಯಾಗಲು ಒಪ್ಪಿಗೆ ನೀಡ್ತಾ ಇಲ್ಲ ಎಂದು ಹೇಳ್ತಾ ಇದ್ದಾಗ ಅವಳ ಕಣ್ಣು ತುಂಬಿ ಬಂದವು. ನೀವು ಬೇಜಾರು ಮಾಡ್ಕೋಬೇಡಿ, ಹೇಗಾದರೂ ಮಾಡಿ ನಿಮ್ಮಿಬ್ಬರನ್ನು ಒಂದು ಮಾಡುವ ಜವಾಬ್ದಾರಿ ನನ್ನದು ಎಂದು ಸಾನ್ವಿಗೆ ಮಾತು ಕೊಟ್ಟ.
ಅದು ನಿಮ್ಮಿಂದ ಸಾಧ್ಯವಾಗುತ್ತಾ ಎಂದಳು ಸಾನ್ವಿ ಅನುಮಾನದಿಂದ. ಖಂಡಿತವಾಗಿಯೂ ಸಾಧ್ಯ ಆಗುತ್ತದೆ, ನೀವೇನು ಚಿಂತೆ ಮಾಡಬೇಡಿ. ನೀವು ನನಗೆ ಸಂದೀಪ್ನ ಫೋನ್ ನಂಬರ್ ಕೊಟ್ಟರೆ ಅಷ್ಟೇ ಸಾಕು ಎಂದ ಭುವನ್. ಸಾನ್ವಿ ಹೇಳಿದ ನಂಬರನ್ನು ನೋಟ್ ಮಾಡಿಕೊಂಡು ಮನೆಯ ಒಳಗೆ ಬಂದು ಗೋವಿಂದಯ್ಯನವರ ಬಳಿ, ಸಾನ್ವಿ ಸಂದೀಪ್ನನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಅದು ನಿಮಗೂ ತಿಳಿದಿದೆ. ನೀವು ಸಂದೀಪ್ ಜೊತೆ ಸಾನ್ವಿಯ ಮದುವೆ ಮಾಡಲು ತುಂಬ ಪ್ರಯತ್ನ ಪಟ್ಟಿದ್ದೀರಾ, ಆದರೆ ಅದು ಸಾಧ್ಯವಾಗಲಿಲ್ಲ ಅಂತ ನನಗೆ ಗೊತ್ತಿದೆ. ಆದರೆ ನನಗೊಂದು ಅವಕಾಶ ಕೊಡಿ, ನಾನು ಸಂದೀಪ್ ಹತ್ರ ಮಾತಾಡ್ತೇನೆ ಎಂದು ಹೇಳಿ ಗೋವಿಂದಯ್ಯನವರನ್ನು ಒಪ್ಪಿಸಿ ತನ್ನ ಮನೆಗೆ ಹಿಂದಿರುಗಿದ. ಸಂದೀಪ್ ರಾತ್ರಿ ಕುಡಿಯುತ್ತಾ ಕೂತಿದ್ದ. ರಾತ್ರಿ ಅದೆಷ್ಟು ಹೊತ್ತಾಗಿತ್ತೋ ಅವನಿಗೆ ತಿಳಿಯದು. ಒಮ್ಮೆಲೆ ಫೋನ್ ರಿಂಗಾಯಿತು. ಇಷ್ಟು ಹೊತ್ತಿನಲ್ಲಿ ಯಾರು, ಯಾಕಾಗಿ ಫೋನ್ ಮಾಡಿರಬಹುದು, ಹೊತ್ತು ಗೊತ್ತಿನ ಪರಿವೇ ಇಲ್ಲವೇ ಎಂದು ಮನಸ್ಸಿನಲ್ಲೇ ಬೈದುಕೊಂಡ. ಫೋನ್ ಎತ್ತುವ ಉಸಾಬರಿಗೋಗದೆ ತನ್ನ ಪಾಡಿಗೆ ಕುಳಿತು ಕುಡಿತ ಮುಂದುವರಿಸಿದ. ನಾಲ್ಕಾರು ಬಾರಿ ರಿಂಗಾದ ನಂತರ ಶಬ್ದವಾಯಿತು. ಸದ್ಯ ಪೀಡೆ ನಿಂತಿತು ಎಂದುಕೊಳ್ಳುತ್ತಾ ಗ್ಲಾಸನ್ನೆತ್ತಿಕೊಂಡ. ಮತ್ತೆ ಫೋನ್ ರಿಂಗಾಯಿತು. ಫೋನ್ ಮಾಡಿದವರಿಗೆ ಬೈದುಕೊಳ್ಳುತ್ತಾ ಫೋನ್ ಇರಿಸಿದ್ದ ಟೇಬಲ್ ಬಳಿ ಹೊರಟ. ಅವನಿಗೆ ಕಾಲನ್ನು ನೆಲದ ಮೇಲೆ ಸರಿಯಾಗಿ ಊರಲು ಸಾಧ್ಯವಾಗದ ಪರಿಸ್ಥಿತಿ. ನೇರವಾಗಿ ನಡೆಯಲು ಪ್ರಯತ್ನಿಸಿದ, ಆದರೆ ಅದು ಸಾಧ್ಯವಾಗಲಿಲ್ಲ. ಅಂತೂ ವಾಲುತ್ತಾ ಫೋನ್ ಇಟ್ಟಿದ್ದ ಟೇಬಲ್ ಬಳಿ ಹೋದ. ಫೋನ್ ಎತ್ತುಕೊಂಡ. ಹಲೋ ಎಂದ. ಅವನ ಧ್ವನಿ ತೊದಲುತ್ತಿತ್ತು. ಸಂದೀಪ್ ಅವರಾ, ನಿಮ್ಮ ಹತ್ತಿರ ಸ್ವಲ್ಪ ಮಾತಾಡಬೇಕಿತ್ತು. ಆ ಕಡೆಯಿಂದ ಗಂಡು ಧ್ವನಿ ಕೇಳಿಸಿತು. ನಿಮಗೆ ಫೋನ್ ಮಾಡಲು ಹೊತ್ತು ಗೊತ್ತಿನ ಪರಿವೇ ಇಲ್ಲವೇ ಎಂದ ಸಂದೀಪ್. ಕ್ಷಮಿಸಿ, ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತಾಡಬೇಕಿತ್ತು ಎಂದು ಆ ಕಡೆಯಿಂದ ಹೇಳಿದರು. ನೀವು ಯಾರು ಎಂದು ತೊದಲಿದ ಸಂದೀಪ್. ನಾನು ಭುವನ್ ಎಂಬ ಉತ್ತರ ಆ ಕಡೆಯಿಂದ ಬಂದಿತು. ಈ ಹೆಸರು ಜೊತೆಗೆ ಇದುವರೆಗೂ ಮಾತಾಡಿದ ಧ್ವನಿ ತೀರ ಪರಿಚಿತ, ಎಲ್ಲೋ ಕೇಳಿದಂತೆ. ಯಾಕೆ ಸುಮ್ಮನಾಗಿ ಬಿಟ್ಟಿರಿ ಎಂದು ಕೇಳಿದ ಭುವನ್. ಏನಿಲ್ಲ, ನಾಳೆ ನಮ್ಮ ಮನೆಗೆ ಬಂದು ಬಿಡಿ, ಇಲ್ಲೇ ಮಾತಾಡೋಣ ಎಂದ ಸಂದೀಪ್. ನನಗೆ ನಿಮ್ಮ ಮನೆ ವಿಳಾಸ ಗೊತ್ತಿಲ್ಲ, ವಿಳಾಸ ಹೇಳಿ ಎಂದು ಕೇಳಿದ ಭುವನ್. ಪರಿಚಯ ಇರೋ ಹಾಗೆ ಮಾತಾಡ್ತೀರಾ, ನಿಮಗೆ ನಮ್ಮ ಮನೆ ವಿಳಾಸ ಗೊತ್ತಿಲ್ವಾ ಎಂದ ಸಂದೀಪ್ ಕುಡಿದ ಮತ್ತಿನಲ್ಲಿ. ನನಗೆ ಪರಿಚಯ ಇರುವವರೆಲ್ಲ ಮನೆ ವಿಳಾಸ ಗೊತ್ತಿರಬೇಕಂತ ಏನೂ ಇಲ್ವಲ್ಲ, ನಿಮಗೆ ಪರಿಚಯ ಇರುವವರೆಲ್ಲ ವಿಳಾಸ ಗೊತ್ತಿದೆಯಾ ಎಂದು ಭುವನ್ ಮಾತಿನ ಚಾಟಿ ಬೀಸಿದ. ಭುವನ್ ಹೇಳಿದ ಮಾತು ಕೇಳಿದ ತಕ್ಷಣ ಕುಡಿದು ತಲೆಗೇರಿದ್ದ ಮತ್ತೆಲ್ಲ ಒಮ್ಮೆಲೆ ಸರ್ರನ್ನೇ ಕೆಳಗಿಳಿದು ಹಾಗೆ ಸಂದೀಪ್ಗೆ ಅನುಭವವಾಯಿತು. ವಿಳಾಸ ಬರೆದುಕೊಳ್ಳಿ, ಹೇಳ್ತೇನೆ ಎಂದ ಸಂದೀಪ್. ಸಂದೀಪ್ ಹೇಳಿದ ವಿಳಾಸವನ್ನು ಬರೆದು ನಾಳೆ ಎಷ್ಟೊತ್ತಿಗೆ ನಿಮ್ಮ ಮನೆಯಲ್ಲಿರ್ತೀರಾ ಎಂದು ಕೇಳಿದ ಭುವನ್. ನಾಳೆ ಬೆಳಿಗ್ಗೆ ಬನ್ನಿ ಎಂದು ಹೇಳಿ ಫೋನ್ ಇಟ್ಟು ವಾಲುತ್ತಾ ರೂಮಿಗೆ ಹೋಗಿ ಮಲಗಿದ. ಇತ್ತ ಭುವನ್ ಸೌಮ್ಯಳ ಬಳಿ ಸಂದೀಪ್ಗೆ ಫೋನ್ ಮಾಡಿದೆ ಎಂದು ಖುಷಿಯಿಂದ ಹೇಳಿಕೊಂಡ. ಸಂದೀಪ್ ಹತ್ತಿರ ಮಾತಾಡಿದ್ಯಾ, ಏನು ಹೇಳಿದ, ಮದುವೆಗೆ ಒಪ್ಪಿಗೆ ನೀಡಿದ್ನಾ ಎಂದು ಸೌಮ್ಯ ಕೇಳಿದಳು ಕುತೂಹಲದಿಂದ. ಮನೆ ವಿಳಾಸ ಕೊಟ್ಟಿದ್ದಾನೆ, ನಾಳೆ ಅವರ ಮನೆಗೆ ಹೋಗಿ ಮಾತಾಡ್ತೇನೆ, ಈಗಲೇ ತುಂಬ ಹೊತ್ತಾಗಿದೆ, ಬೆಳಿಗ್ಗೆ ಬೇಗ ಹೇಳಬೇಕು, ನಾನು ಹೋಗಿ ಮಲಗ್ತೇನೆ ಎಂದು ಹೇಳಿ ಭುವನ್ ತನ್ನ ರೂಮಿನತ್ತ ಹೊರಟ.
ಮರುದಿನ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ತಿಂಡಿ ತಿಂದು ಸಂದೀಪ್ ನೀಡಿದ ವಿಳಾಸದತ್ತ ಹೊರಟ ಭುವನ್. ಸಂದೀಪ್ ನೀಡಿದ ವಿಳಾಸದಲ್ಲಿರೋ ಮನೆಯ ಮುಂದೆ ನಿಂತು ನೀರಳವಾಗಿ ಉಸಿರು ಹೊರಚೆಲ್ಲಿದ. ಹೇಗೋ ವಿಳಾಸದಲ್ಲಿರೋ ಮನೆ ಸಿಕ್ತು. ಆದರೆ ನನ್ನ ಮುಂದಿರೋ ಅತಿ ದೊಡ್ಡ ಸವಾಲಂದ್ರೆ ಸಂದೀಪ್ನನ್ನು ಮದುವೆಗೆ ಒಪ್ಪಿಸೋದು. ಹೇಗಾದರೂ ಮಾಡಿ ಅವನನ್ನು ಮದುವೆಗೆ ಒಪ್ಪಿಸ್ಬೇಕು ಎಂದು ಮನದಲ್ಲಿ ಅಂದುಕೊಂಡ ಸಂದೀಪ್ನ ಮನೆಯ ಬಾಗಿಲು ಬಡಿದ ಭುವನ್. ಸ್ವಲ್ಪ ಹೊತ್ತಿನ ಬಳಿಕ ನಿಧಾನವಾಗಿ ಬಾಗಿಲು ತೆರೆಯಿತು. ಬಾಗಿಲ ಬಳಿ ನಿಂತಿದ್ದ ಸಂದೀಪ್ನನ್ನು ಕಂಡು ಭುವನ್ಗೆ ಆಶ್ಚರ್ಯವಾಯಿತು. ಹಾಯ್ ಭುವನ್ ಎಂದು ಸಂದೀಪ್ ಹೇಳಿದಾಗ ಭುವನ್ಗೆ ತಕ್ಷಣ ಮಾತೇ ಹೊರಡಲಿಲ್ಲ. ನಿಧಾನವಾಗಿ ಮೆತ್ತಗೆ ಹಾಯ್ ಎಂದ ಭುವನ್. ಹೊರಗಡೆ ಯಾಕೆ ನಿಂತ್ಕೊಂಡಿದ್ದೀಯಾ, ಮನೆ ಒಳಗೆ ಬಾ ಎಂದು ಹೇಳಿ ಭುವನ್ನನ್ನು ಮನೆಯ ಒಳಗಡೆ ಕರೆದುಕೊಂಡು ಹೋದ ಸಂದೀಪ್. ಹೇಗಿದ್ದೀಯಾ ಎಂದು ಭುವನ್ ಕೇಳಿದಾಗ ನಾನು ಚೆನ್ನಾಗಿದ್ದೇನೆ, ನೀನೇ ಹೇಗಿದ್ದೀಯಾ ಎಂದು ಕೇಳಿದ ಸಂದೀಪ್. ನಾನು ಚೆನ್ನಾಗಿದ್ದೀನಿ, ಮನೆಯಲ್ಲಿ ನೀನೊಬ್ಬನೇ ಇರೋದಾ ಎಂದ ಭುವನ್. ಅಮ್ಮ ಇದ್ದಾರೆ, ನೀನು ಬರೋದಕ್ಕಿಂತ ಸ್ವಲ್ಪ ಮುಂಚೆ ಹೊರಗಡೆ ಹೋದ್ರು, ಇನ್ನೇನು ಬಂದುಬಿಡಬಹುದು. ಹ್ಞೂ, ನೀನು ಎಲ್ಲಿ ವರ್ಕ್ ಮಾಡ್ತಿದ್ದೀಯಾ ಎಂದು ಕೇಳಿದ ಭುವನ್. ನಾನು ಗ್ಲೋಬಲ್ ಫೈನಾನ್ಸ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಎಂದ ಸಂದೀಪ್. ನಿನ್ನ ನೋಡಿ ತುಂಬ ಖುಷಿ ಆಗ್ತಾ ಇದೆ, ನಾವು ಮೀಟ್ ಮಾಡಿ ತುಂಬ ವರ್ಷ ಆಯ್ತಲ್ವಾ ಎಂದ ಭುವನ್. ಹೌದು, ಬಿ ಕಾಮ್ ಆದಮೇಲೆ ಈಗಲೇ ನೋಡ್ತಾ ಇರೋದು. ನಿನಗೆ ಹೇಗೆ ನನ್ನ ವಿಳಾಸ ಗೊತ್ತಾಯಿತು ಎಂದ ಸಂದೀಪ್. ನಿನ್ನೆ ರಾತ್ರಿ ಕಾಲ್ ಮಾಡಿದ್ದೆ ಅಲ್ವಾ, ಆಗ ನೀನೇ ವಿಳಾಸ ಹೇಳಿದ್ದೀಯಲ್ವಾ? ನಿನ್ನೆ ನೀನು ಕಾಲ್ ಮಾಡಿರೋದಾ? ನನಗೆ ಕುಡಿದ ಮತ್ತಿನಲ್ಲಿ ನೀನು ಅಂತ ಗೊತ್ತಾಗಲಿಲ್ಲ. ಅದು ಸರಿ, ನಿನಗೆ ನನ್ನ ನಂಬರ್ ಹೇಗೆ ಸಿಕ್ತು? ನಿನ್ನೆ ಸಾನ್ವಿ ಮನೆಗೆ ಹೋಗಿದ್ದೆ, ಅಲ್ಲಿ ನಿನ್ನ ನಂಬರ್ ಸಿಕ್ತು. ಆದರೆ ನನಗೆ ಕಾಲ್ ಮಾಡಿದಾಗಲೂ ಅದು ನೀನು ಅಂತ ಗೊತ್ತಿರಲಿಲ್ಲ, ನಿನ್ನ ನೋಡಿದ ಮೇಲೆ ಗೊತ್ತಾಗಿದ್ದು. ನಿನಗೆ ಸಾನ್ವಿ ಹೇಗೆ ಪರಿಚಯ? ನೀನು ಏಕೆ ಅವರ ಮನೆಗೆ ಹೋಗಿದ್ದೆ ಎಂದು ಸಂದೀಪ್ ಕೇಳಿದ ಆಶ್ಚರ್ಯದಿಂದ. ಅದೆಲ್ಲ ಮತ್ತೆ ಹೇಳ್ತೇನೆ, ಮೊದಲು ನೀನು ಯಾಕೆ ಸಾನ್ವಿಗೆ ಮೋಸ ಮಾಡಿದೆ ಅನ್ನೋದನ್ನ ಹೇಳು ಎಂದ ಭುವನ್. ನಾನು ಸೇಡು ತೀರಿಸಿಕೊಳ್ಳುವ ಉದ್ದೇಶದಿಂದ ಅವಳನ್ನು ಪ್ರೀತಿಸುವ ಹಾಗೆ ನಾಟಕವಾಡಿದೆ. ಏನೋ ಹೇಳ್ತಾ ಇದ್ದೀಯಾ, ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳು ಎಂದು ಭುವನ್ ಹೇಳಿದಾಗ ಸಂದೀಪ್ ತನ್ನ ಮನದಾಳದಲ್ಲಿ ಅಡಗಿರೋ ಯಾತನೆಯನ್ನು ಭುವನ್ ಬಳಿ ಹೇಳಲು ಆರಂಭಿಸಿದ.